Hi everyone, ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu's World. ಮಹಾಭಾರತದಲ್ಲಿ ಅರ್ಜುನ ಹೇಗೆ ವೀರಯೋಧನಂತೆ ಕಾಣಲಾಗುತ್ತದೆಯೋ ಅದೇ ಸ್ಥಾನವನ್ನು ಕೂಡ ಕರ್ಣನಿಗೂ ನೀಡಲಾಗಿದೆ. ಬಿಲ್ವಿದ್ಯೆಯ ಕರ್ಣನಿಗೆ ಪ್ರೇಯಸಿಯೂ ಇದ್ದಳು. ದ್ರೌಪದಿಯ ಸ್ವಯಂವರದಲ್ಲಿ ಅವಮಾನಗೊಂಡ ಕರ್ಣ ಹೆಣ್ಣಿನ ಮೇಲೆ ದ್ವೇಷ ಭಾವನೆ ಬೆಳೆಸ್ಕೊಳ್ತಾನೆ. ಆದರೂ ಅವನು ವಿಧಿಯ ಮುಂದೆ ಸೋಲಲೇಬೇಕಾಯಿತು. ಅವನ ಜೀವನದಲ್ಲಿ ಮತ್ತೆ ಎರಡು ಹೆಣ್ಣುಗಳ ಪ್ರವೇಶವಾಗುತ್ತೆ. ಇದನ್ನು ಇಂದಿನ ಕಥೆಯಲ್ಲಿ ತಿಳ್ಕೊಂಡಿದ್ದೀವಿ. ಆಸಾವರಿ ಮತ್ತು ಕರ್ಣ ಇಬ್ಬರೂ ಪರಸ್ಪರ ಪ್ರೀತಿಸ್ತಾ ಇರ್ತಾರೆ. ಆದರೆ ಅವರಿಬ್ಬರ ಪ್ರೀತಿ ಗೊತ್ತಿಲ್ಲದ ಪದ್ಮಾವತಿ ಕೂಡ ಕರ್ಣನನ್ನು ಗಾಢವಾಗಿ ಪ್ರೇಮಿಸ್ತಾ ಇರ್ತಾಳೆ. ಕರ್ಣ ಇಬ್ಬರಲ್ಲಿ ಯಾರನ್ನು ವಿವಾಹವಾಗ್ತಾನೆ, ಈ ಪ್ರೇಮ ಕತೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ Anu's World ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಕತೆನ ಮುಂದುವರ್ಸೋಣ. ಕರ್ಣ ಬಯಸಿದಂತೆ ರಾಜಕುಮಾರಿ ಆಸಾವರಿ ಪ್ರೇಮ ನಿವೇದನೆಯನ್ನು ಮಾಡ್ಕೋತಾಳೆ. ಅದರಲ್ಲೂ ದ್ರೌಪದಿ ಮಾಡಿದ ಅವಮಾನದಿಂದ ಕರ್ಣ ತುಂಬ ನೊಂದಿರ್ತಾನೆ. ದ್ರೌಪದಿಗಿಂತ ಸುಂದರಿಯಾದ ಆಸಾವರಿ ಪ್ರೇಮ ನಿವೇದನೆ ಮಾಡಿಕೊಂಡಾಗ ಕರ್ಣನಿಗೆ ಎಲ್ಲಿಲ್ಲದ ಸಂತಸ ಆಗುತ್ತೆ. ಅವನ ಮನಸ್ಸು ಅಕ್ಕಿಯಂತೆ ಹಾರಾಡ್ತಾ ಇರುತ್ತೆ. ಆದರೆ ಇನ್ನೊಂದು ಹೆಣ್ಣಿನ ಮನಸ್ಸು ಈ ವಿಷಯನ ಕೇಳಿ ಛಿದ್ರವಾಗಿ ಹೋಗಿರುತ್ತೆ. ಅವಳೇ ಸಖಿ ಪದ್ಮಾವತಿ. ಅವನು ಯಾರು ಅಂತ ಗೊತ್ತಿಲ್ಲದೆ ಇರೋವಾಗಲೇ ಅವನ ಮೇಲೆ ಪ್ರೇಮ ಹುಟ್ಟಿರುತ್ತೆ. ಅವತ್ತು ಕಾಡಿನಲ್ಲಿ ಕರ್ಣ ಬಂದು ಅವರನ್ನು ಕಾಪಾಡಿದ ಕ್ಷಣದಿಂದ ಪದ್ಮಾವತಿಯ ಮನಸ್ಸಲ್ಲಿ ಆಸೆ ಹುಟ್ಟಿರುತ್ತೆ. ಅವನನ್ನು ಅವ್ರ ಮನೆಗೆ ಕರ್ಕೊಂಡು ಬಂದು ಶುಶ್ರೂಷೆಯನ್ನು ಮಾಡ್ತಾಳೆ. ಬೇಗ ವಾಸಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಕರ್ಣನ ಸೇವೆಯನ್ನು ಮಾಡ್ತಾಳೆ. ಅವನ್ನ ಪ್ರೀತಿಯಿಂದ ನೋಡ್ಕೋತಾಳೆ. ಇದೇ ಸಮಯದಲ್ಲಿ ಕರ್ಣನ ಮೇಲೆ ತುಂಬ ಪ್ರೀತಿ ಉಂಟಾಗುತ್ತೆ ಅವಳಿಗೆ. ಆದರೆ ಅವನು ಅಂಗರಾಜ್ಯದ ದೊರೆ ಅಂತ ಪದ್ಮಾವತಿಗೆ ಗೊತ್ತಿರಲಿಲ್ಲ. ಆ ನಂತರ ಅವಳಿಗೆ ತಿಳಿಯುತ್ತೆ, ಆ ಆಗುಂತಕ ಅಂಗರಾಜ್ಯದ ದೊರೆ ಅಂತ. ಅವಳ ಪ್ರೇಮನ ಮನಸ್ಸಲ್ಲೇ ಬಚ್ಚಿಟ್ಕೊಂಡಿರ್ತಾಳೆ. ಪದ್ಮಾವತಿಯ ಮನಸ್ಸಲ್ಲಿ ಜ್ವಾಲಾಮುಖಿನೇ ಎದ್ದಿರುತ್ತೆ. ಹಾಗಂತ ಮನೆಯಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಪದ್ಮಾವತಿ ಇರಲಿಲ್ಲ.
ಅವಳು ಪ್ರತಿನಿತ್ಯ ಅರಮನೆಗೆ ಹೋಗಲೇಬೇಕು, ಅಲ್ಲಿ ತನ್ನ ಕಾರ್ಯನ ಮಾಡಲೇಬೇಕಿತ್ತು. ಅಲ್ಲಿ ಹೋಗದಿದ್ರೆ ರಾಣಿ ಆಸಾವರಿ ಕೋಪಿಸ್ಕೊಳ್ತಾಳೆ. ಒಲ್ಲದ ಮನಸ್ಸಿಂದ ಮುಖದಲ್ಲಿ ಬಾರದೇ ಇರೋವಂಥ ನಗುನ ತಂದುಕೊಂಡು ಅರಮನೆ ಸೇವೆಗೆ ಹೆಜ್ಜೆ ಇಡ್ತಾ ಇರ್ತಾಳೆ. ಹೀಗೆ ಒಂದಿನ ಸಖಿಯೊಂದಿಗೆ ಮಾತುಕತೆಗೆ ಕೂರ್ತಾಳೆ ಆಸಾವರಿ. ಹೆಣ್ಣಿನ ಮನಸ್ಸಲ್ಲಿ ಏನಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಲ್ವಾ? ಹೀಗೇನೆ ಆಸಾವರಿ ಕರ್ಣನ ಬಗ್ಗೆ ಬೇರೆ ಏನೋ ಯೋಚನೆ ಮಾಡಿರ್ತಾಳೆ. ಈ ವಿಷಯನ ತಿಳ್ಕೊಳ್ಳಿಕ್ಕೋಸ್ಕರ ಅವಳು ಪದ್ಮಾವತಿಯಲ್ಲಿ ಮಾತನ್ನು ತೆಗಿತಾಳೆ. ಕರ್ಣನ ಬಗ್ಗೆ ಸಾಕಷ್ಟು ವಿಷಯನ ತಿಳ್ಕೊಳ್ಳೋದಿಕ್ಕೆ ಬಯಸ್ತಾಳೆ. ಅವಳ ಮನಸ್ಸಲ್ಲಿ ಅದೇನೋ ಕಹಿ ಭಾವನೆ ಇತ್ತು. ಕರ್ಣನ್ನ ಮೊದಲು ನೋಡಿದ್ದು ನೀನು, ಅವನಿಗೆ ಸೇವೆ ಮಾಡಿದ್ದು ನೀನೇ ತಾನೇ, ನಿಮ್ಮ ಮನೆಯಲ್ಲೇ ತಾನೇ ಅವನಿಗೆ ಶುಶ್ರೂಷೆ ನಡೆದಿದ್ದು ಅಂತ ಮಾತಿಗೆಳಿತಾಳೆ ಆಸಾವರಿ. ಇಷ್ಟೆಲ್ಲ ಮಾಡಿದಲ್ಲಿ ನಿನಗೆ ಅವನ ಮೇಲೆ ಪ್ರೀತಿನೇ ಹುಟ್ಟಲಿಲ್ವಾ, ಅವನಿಗೆ ನಿನ್ನ ಮೇಲೆ ಮನಸ್ಸೇ ಬರಲಿಲ್ವಾ ಅಂತ ಆಸಾವರಿ ಕೇಳ್ತಾಳೆ. ಆಸಾವರಿಯ ಮನಸ್ಸು ಕರ್ಣನ ಮೇಲೆ ಸಂಶಯ ಪಡ್ತಾ ಇರುತ್ತೆ. ಆದರೆ ಅವಳ ಎಲ್ಲ ಪ್ರಶ್ನೆಗಳಿಗೂ ಆಸಾವರಿ ಸಮಾಧಾನ ಆಗುವಂತೆ ಉತ್ತರನ ಕೊಟ್ಟಿದ್ಲು ಪದ್ಮಾವತಿ. ಅವಳ ಎದೆಯಾಳದಲ್ಲಿ ಹೊಗೆಯಾಡುತ್ತಿದ್ದಂತಹ ದುಃಖ ನೋವನ್ನು ಅದುಮಿಟ್ಟುಕೊಂಡಿದ್ಲು. ಕಣ್ಣೀರು ಇನ್ನೇನು ಹೊರಬರೋಕ್ಕೆ ಸಿದ್ಧ ಆಗಿತ್ತು. ಆದರೆ ಅದೆಲ್ಲವನ್ನು ನಿಗ್ರಹಿಸಿಕೊಂಡು ಮುಖದಲ್ಲಿ ನಗುವಿನ ಲೇಪನನ ಹಾಕಿ ಕೂತಿದ್ಲು ಪದ್ಮಾವತಿ. ಇನ್ನೊಂದೆಡೆ ತನ್ನ ಆಸ್ಥಾನಕ್ಕೆ ಬಂದಿದ್ದ ಕರ್ಣನನ್ನು ಪ್ರೀತಿಯಿಂದ ಸ್ವಾಗತಿಸಿದ್ದ ರಾಜ ಚಿತ್ರಾವದ. ಕರ್ಣ ತನ್ನ ಹಾಗೂ ಆಸಾವರಿಯ ಪ್ರೀತಿನ ತಿಳಿಸ್ಬೇಕು ಅಂತಾನೆ ಆಸ್ಥಾನಕ್ಕೆ ಬಂದಿದ್ದ. ಇನ್ನೇನು ಕರ್ಣ ಹೇಳಬೇಕು ಅನ್ನೋವಾಗಲೇ ರಾಜ ಚಿತ್ರಾವದ ಮಾತನ್ನು ಶುರು ಮಾಡ್ತಾನೆ. ತನ್ನ ಮಗಳನ್ನು ರಕ್ಷಿಸಿದ್ದಕ್ಕಾಗಿ ನಿನಗೇನು ಉಡುಗೊರೆ ಬೇಕು ಕೇಳು ಅಂದಿದ್ದ. ಅಷ್ಟಕ್ಕೂ ಕರ್ಣನಿಗೆ ಏನು ಕಡಿಮೆ ಇತ್ತು ಹೇಳಿ? ಆತ ಒಂದು ರಾಜ್ಯದ ಮಹಾರಾಜ, ಜೊತೆಗೆ ಸದಾ ಆತನ ಬೇಕು ಬೇಡಗಳನ್ನ ನೋಡ್ಕೊಳ್ಳೋಕ್ಕೆ ಅವನ ಪ್ರಾಣ ಸ್ನೇಹಿತ ದುರ್ಯೋಧನನಿದ್ದ. ಇನ್ನು ಕರ್ಣ ದಾನಶೂರ ಕರ್ಣ, ಅವನದು ಕೊಡುಗೈ, ಬೇಡೋ ಕೈಯಲ್ಲ. ಅಂಥದ್ರಲ್ಲಿ ಕರ್ಣ ಇನ್ನೇನು ಅಪೇಕ್ಷಿಸ್ತಾನೆ ಹೇಳಿ? ಅವನಿಗೆ ಬೇಕಿದ್ದಿದ್ದು ಆಸಾವರಿ ಮಾತ್ರ, ಆಸಾವರಿಯ ಪ್ರೇಮ ಮಾತ್ರ.
ಇದೇ ಒಳ್ಳೆಯ ಸಮಯವೆಂದರಿತ ಕರ್ಣ ರಾಜ ಚಿತ್ರಾವತನಿಗೆ ಕೇಳ್ತಾನೆ, ನಾನು ಏನು ಕೇಳಿದ್ರೂ ಇಲ್ಲ ಅನ್ನದೇ ಕೊಡ್ತೀಯ ರಾಜ ಅಂತ ಮರು ಪ್ರಶ್ನೆಯನ್ನು ಮಾಡ್ತಾನೆ. ಕರ್ಣ ದಾನಶೂರ ಕರ್ಣ ಏನೋ ಕೇಳ್ತಿರೋದು ನೋಡಿ ರಾಜ ಚಿತ್ರಾವತನಿಗೆ ಸಂತೋಷ ಆಗಿತ್ತು. ಮಹಾಶೂರ ದಾನಶೂರ ಅಂತಲೇ ಹೆಸರು ಪಡೆದಿರೋವಂಥ ಕರ್ಣ ನನ್ನ ಬಳಿ ಏನೋ ಕೇಳ್ತಾನೆ ಅಂದರೆ ಅದ್ರ ಬಗ್ಗೆ ತನ್ನ ಬಗ್ಗೆ ತನಗೆ ಹೆಮ್ಮೆ ಆಗಿತ್ತು ರಾಜ ಚಿತ್ರಾವತನಿಗೆ. ಇದಕ್ಕೆ ಉತ್ತರವಾಗಿ ತಡ ಮಾಡದೆ ರಾಜ ಚಿತ್ರಾವತ ಎದುರಿಗಿದ್ದಂತಹ ಕರ್ಣನಿಗೆ, ನೀ ಕೇಳಿದ್ದನ್ನು ಕೊಡ್ತೀನಿ ಅಂತ ಮಾತು ಕೊಟ್ಟ. ಆದರೂ ಕರ್ಣ ಇನ್ನೊಮ್ಮೆ ಯೋಚಿಸಿ ಮಾತು ಕೊಡು ರಾಜ ಚಿತ್ರಾವತ ಅಂತ ಹೇಳ್ತಾನೆ. ಆಗ ರಾಜ ಚಿತ್ರಾವತ, ನಾನು ಕೊಟ್ಟ ಮಾತು ತಪ್ಪಲಾರೆ, ಕ್ಷತ್ರಿಯನಾದ ನಾನು ಕೊಟ್ಟ ವಚನಕ್ಕೆ ತಪ್ಪಿದರೆ ನಿಂತಲ್ಲೇ ಶಿರಶ್ಛೇದನ ಮಾಡ್ಕೊಳ್ಳೋದಾಗಿ ಹೇಳ್ತಾನೆ. ಕರ್ಣನ ಬೇಡಿಕೆ ಏನಿರ್ಬೋದು ಅಂತ ಯೋಚಿಸ್ತಾ ಇದ್ದ. ಹಾಗಿರುವಾಗಲೇ ಅಲ್ಲಿ ಆಸಾವರಿಯ ಆಗಮನವಾಗಿತ್ತು. ಆಗಲೇ ಕರ್ಣ ತಡ ಮಾಡದೆ, ಹಾಗಾದರೆ ನಿನ್ನ ಮಗಳು ರಾಜಕುಮಾರಿ ಆಸಾವರಿಯನ್ನು ನನಗೆ ಧಾರೆ ಎರೆದು ಕೊಡಿ ಎಂದು ಕೇಳೇ ಬಿಟ್ಟ ದಾನಶೂರ ಕರ್ಣ. ಚಿತ್ರಾವತನಿಗೆ ಒಂದು ಕ್ಷಣ ತನ್ನ ಮೇಲೆ ಸಿಡಿಲೆರಗಿದ ಅನುಭವ ಆಯಿತು. ಇದೆಂತಹ ಸನ್ನಿವೇಶ! ಮಾತು ಕೊಟ್ಟಿದ್ದ ರಾಜ ಚಿತ್ರಾವತ, ಆದರೆ ಮಗಳನ್ನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಕೇಳ್ತಾ ಇದ್ದಾನಲ್ಲ ಕರ್ಣ ಅಂತ ಯೋಚನೆಗೆ ಬಿದ್ದ. ಕರ್ಣ ತನಗಿಂತ ಬಲಶಾಲಿ, ಜೊತೆಗೆ ತನ್ನ ಮನೆಗೆ ಬಂದಿರುವಂತಹ ಅತಿಥಿ, ಮಾತು ಕೊಟ್ಟಾಗಿದೆ. ಏನೂ ಅರಿಯದ ಸ್ಥಿತಿ ತಲುಪಿದ ರಾಜ ಚಿತ್ರಾವತ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದವನಂತೆ, ಕರ್ಣ, ನಿಂತಲ್ಲೇ ಪ್ರಾಣ ಕೊಟ್ಬಿಡ್ತೀನಿ, ಆದರೆ ಕ್ಷತ್ರಿಯ ವಂಶದ ಪುತ್ರಿಯನ್ನು ಸೂತನಿಗೆ ಕೊಡಲಾರೆ ಅಂದುಬಿಟ್ಟ ರಾಜ ಚಿತ್ರಾವತ. ಅದೆಲ್ಲೆತ್ತೋ ಆ ಕೋಪ ಆಗ ಅಬ್ಬರಿಸಿದ ನೋಡಿ ಕರ್ಣ. ಮೊದಲೇ ಎಲ್ಲರ ಬಾಯಲ್ಲೂ ಸೂತಪುತ್ರ ಸೂತಪುತ್ರ ಅನ್ನೋ ಅವಮಾನ ಸಾಕಾಗಿತ್ತು ಕರ್ಣಂಗೆ. ಅವನ ಬಗ್ಗೆ ಅವನಿಗೆ ಕೀಳಿರಿಮೆ ಬೆಳೆದ್ಬಿಟ್ಟಿತ್ತು. ದ್ರೌಪದಿ ಕೂಡ ತನ್ನನ್ನು ಇದೇ ಕಾರಣಕ್ಕೆ ತಿರಸ್ಕರಿಸಿದ್ದು ನೆನಪಾಯಿತು. ಈಗ ಇಲ್ಲಿ ಆಸಾವರಿ ಕೂಡ ಇದೇ ಕಾರಣಕ್ಕೆ ನನ್ನಿಂದ ದೂರ ಆಗ್ತಿದ್ದಾಳೆ, ನನ್ನ ಪ್ರೀತಿನ ಸಾಯಿಸ್ತಿದ್ದಾರೆ ಅಂತ ಕರ್ಣ ಕೆಂಡಮಂಡಲವಾಗಿ ಹೋದ.
ರಾಜ, ನಾನು ಈಗ ಸೂತಪುತ್ರನಾದೆನಾ? ನಿನ್ನ ಮಗಳನ್ನು ಕಾಪಾಡಿದ ದಿನ ನಾನು ಸೂತಪುತ್ರನಲ್ಲವೇ? ನೀನು ಮಾತು ಕೊಡುವಾಗ ಕೂಡ ನಾನು ಸೂತಪುತ್ರನೇ ಆಗಿದ್ದೆ ತಾನೆ? ನಮ್ಮ ಸಂಬಂಧ ಬೆಳೆಸಿದರೆ ನೀವು ಕೆಳಮಟ್ಟಕ್ಕೆ ಬರ್ತೀರಾ ಅಥವಾ ಮೈಲಿಗೆ ಹಾಕ್ತೀರಾ ಎಂದು ಅಬ್ಬರಿಸಿದ. ಎಲ್ಲರಲ್ಲೂ ಹರಿತಿರೋದು ಒಂದೇ ರಕ್ತ ತಾನೆ? ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಾಗದಂತಹ ನೀನು ರಾಜನ ಸ್ಥಾನಕ್ಕೆ ಅರ್ಹನಲ್ಲ ಅಂತ ಅಬ್ಬರಿಸ್ತಿದ್ರೆ ಇಡೀ ಅರಮನೆ ನಡುಗ್ತಿತ್ತು. ಕರ್ಣನ ಮಾತಿನಿಂದ ಚಿತ್ರಾವತನ ತಾಳ್ಮೆ ಕೂಡ ನಶಿಸಿ ಹೋಗಿತ್ತು. ರಾಜ ತನ್ನ ಕೊನೆಯ ನಿರ್ಧಾರನ ಹೇಳೇ ಬಿಟ್ಟ, ಯಾವುದೇ ಕಾರಣಕ್ಕೂ ಮಗಳನ್ನು ಕೊಡುವುದಿಲ್ಲ ಅಂತ. ಹಾಗೆ ಸ್ವಯಂವರ ನಡೆಸೋದಾಗಿ ಕೂಡ ಹೇಳಿದ. ಈ ಮಾತನ್ನು ಕೇಳಿದ ಕರ್ಣ, ಅದಾರು ನನ್ನ ಮೀರಿ ಆಸಾವರಿಯ ಕೈ ಹಿಡಿತಾರೋ ನಾನು ನೋಡ್ತೀನಿ ಅಂತ ಅಲ್ಲಿಂದ ದುರ್ದಾನ ತೆಗೆದುಕೊಂಡಂತೆ ಹೊರಟೇ ಬಿಟ್ಟ. ಇದೆಲ್ಲವನ್ನೂ ನೋಡ್ತಾ ಕದಲದೆ ರಾಜ್ಕುಮಾರಿ ಆಸಾವರಿ ಅಲ್ಲೇ ನಿಂತಿದ್ಲು. ಕರ್ಣನಿಗೆ ರಾಜನ ನಿರ್ಧಾರಕ್ಕಿಂತ ಆಸಾವರಿ ನಿರ್ಧಾರ ಮತ್ತು ಅವಳ ಒಪ್ಪಿಗೆ ಮುಖ್ಯ ಆಗಿತ್ತು. ಆದ್ದರಿಂದ ಸಂಜೆ ಉದ್ಯಾನವನದಲ್ಲಿ ಏಕಾಂತವಾಗಿ ಭೇಟಿ ಮಾಡ್ತಾನೆ ಕರ್ಣ. ನನ್ನ ಜೊತೆ ಬಂದುಬಿಡು, ನಾವಿಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀವಿ ಅನ್ನೋದು ನಿನಗೂ ಗೊತ್ತಿದೆ ಅಲ್ವಾ? ಆದರೆ ತಂದೆ ಮಾತನ್ನು ಧಿಕ್ಕರಿಸಿ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂದ್ಬಿಡ್ತಾಳೆ ರಾಜ್ಕುಮಾರಿ ಆಸಾವರಿ. ಇದರಿಂದ ಕೋಪಗೊಂಡ ಕರ್ಣ, ನಿನಗೆ ಪ್ರೇಮ ಅಲ್ಲ ಕಾಮ ಇರೋದು, ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಕರ್ಣ. ಆಸಾವರಿಯ ಮಾತಿಂದ ಕರ್ಣನಿಗೆ ಬಹಳ ದುಃಖ ಆಗುತ್ತೆ. ನಾನು ಪ್ರೀತಿಸಿದ ಹೆಣ್ಣಿಂದಲೇ ನನಗೆ ಇಲ್ಲೂ ಕೂಡ ಮೋಸ ಆಗ್ತಿದೆಯಲ್ಲ ಅಂತ ಸಂಕಟ ಪಡ್ತಾನೆ. ಇಷ್ಟಾದರೂ ಕೂಡ ಕರ್ಣನಿಗೆ ಆಸಾವರಿ ಮೇಲೆ ನಂಬಿಕೆ ಇತ್ತು. ಸ್ವಯಂವರದಲ್ಲಿ ನನ್ನನ್ನೇ ವರಿಸ್ತಾಳೆ ಅನ್ನೋ ಆಸೆಯಿಂದ ಕಾಯ್ತಾ ಇದ್ದ. ಅಂತೂ ಸ್ವಯಂವರದ ದಿನ ಬಂದೇ ಬಿಡ್ತು. ಆ ಸಭೆಗೆ, ಸ್ವಯಂವರದ ಅರಮನೆಗೆ ನಾನಾ ದೇಶಗಳ ಸುಂದರ ರಾಜಕುಮಾರರು ಆಗಮಿಸಿದ್ದರು. ನಿರೀಕ್ಷೆಯಂತೆ ಕರ್ಣ ಕೂಡ ಬಂದ. ತನ್ನನ್ನು ಸೋಲಿಸುವ ಗಂಡು ಯಾರಾದರೂ ಇದ್ದರೆ ಮುಂದೆ ಬನ್ನಿ ಅಂತ ಆಹ್ವಾನವಿಟ್ಟ. ಇದನ್ನು ಕೇಳಿ ಒಬ್ಬ ರಾಜಕುಮಾರರು ಕೂಡ ಮುಂದೆ ಬರಲಿಲ್ಲ. ಎಲ್ಲ ನೆಲ ನೋಡ್ತಾ ಕೂತ್ಬಿಟ್ರು. ಇದನ್ನು ನೋಡಿ ರಾಜ ಚಿತ್ರಾವತ ಕರ್ಣನ ವಿರುದ್ಧ ಯುದ್ಧಕ್ಕೆ ನಿಲ್ತಾನೆ. ಆದರೆ ಮಹಾವೀರ ಶೂರ ಕರ್ಣನಿಗೆ ವಯಸ್ಸಾದ ರಾಜ ಚಿತ್ರಾವತ ಯಾವ ಲೆಕ್ಕ ಹೇಳಿ? ಚಿತ್ರಾವತನ ಗೆದ್ದು ಅಲ್ಲಿನ ರಾಜಕುಮಾರರನ್ನ ತಲೆ ಎತ್ತದಂತೆ ಕೂಡ ಮಾಡಿ ಆಗಿತ್ತು ಕರ್ಣನಿಗೆ. ಇನ್ನು ಆಸಾವರಿಗೆ ಬೇರೆ ದಾರಿ ಇಲ್ಲದಂತೆ ಮಾಡಿದ್ದ. ತನ್ನ ಕೊರಳಿಗೆ ಮಾಲೆ ಹಾಕುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಆದರೆ ಆಸಾವರಿಯ ಮುಖದಲ್ಲಿ ಖುಷಿ, ಸಂತೋಷ ಏನೂ ಇಲ್ಲ. ಮೊದಲ ದಿನ ಭೇಟಿಯಾದಾಗ ಇದ್ದಂತಹ ನಾಚಿಕೆ ಇಲ್ಲ, ಕಣ್ಣಲ್ಲಿ ಆ ಮಿಂಚಿನ ಸಂಚಾರವಿಲ್ಲ. ಗೊಂಬೆಯಂತೆ ನಿಂತಿದ್ದಾಳೆ ಆಸಾವರಿ, ತನ್ನಲ್ಲಿ ಯಾವ ಭಾವನೆಗಳೂ ಇಲ್ಲದೆ. ಇದನ್ನು ನೋಡಿದ ಕರ್ಣನಿಗೆ ಅದೇನೋ ಬೇಸರ ಆಗತ್ತೆ. ಆಸಾವರಿಯನ್ನು ನೇರವಾಗಿ ಕೇಳ್ತಾನೆ, ನನ್ನ ಕೈ ಹಿಡಿಯುವ ಮನಸ್ಸಿಲ್ಲವೇ ರಾಜಕುಮಾರಿ? ನನ್ನ ಪ್ರೇಮ ಎಲ್ಲಿ ಹೋಯಿತು ಅಂತ. ಈ ಪ್ರಶ್ನೆಗೆ ಕಾದಿದ್ದವಳಂತೆ ಆಸಾವರಿ ತಡ ಮಾಡದೆ ಉತ್ತರ ಕೊಟ್ಲು ನೋಡಿ. ತನ್ನ ತಂದೆಗಾಗಿ ನಾನು ಯಾವ ತ್ಯಾಗಕ್ಕಾದರೂ ಸಿದ್ಧವಾಗಿದ್ದೇನೆ, ಯಾರನ್ನ ವರಿಸೋದಕ್ಕೂ ಸಿದ್ಧ ಎಂದವಳೇ ನಿರ್ಜೀವ ಗೊಂಬೆಯಂತೆ ನಡೆದು ಬಂದಳು ಕರ್ಣನ ಕೊರಳಿಗೆ ಮಾಲೆ ಹಾಕಕ್ಕೆ ಮುಂದಾಗ್ತಾಳೆ. ಸೂತಪುತ್ರನಿಗೆ ಒಲ್ಲದ ಹೆಣ್ಣು ಬೇಕಿರಲಿಲ್ಲ. ತಂದೆಗಾಗಿ ಶರಣಾಗತಳಾಗುವಂಥ ಆಸಾವರಿಯ ಮೇಲೆ ಜಿಗುಪ್ಸೆ ಮೂಡುತ್ತೆ. ಕರ್ಣ ಬಯಸಿದ್ದು ಪ್ರೀತಿಯನ್ನಷ್ಟೆ. ಆಗ ಅವನ ಕಣ್ಣಿಗೆ ಕಾಣಿಸಿದ್ದು ಆಸಾವರಿಯ ಸಖಿ ಪದ್ಮಾವತಿ. ಆಸಾವರಿಯನ್ನು ಪಕ್ಕಕ್ಕೆ ತಳ್ಳಿ ಪದ್ಮಾವತಿಯ ಮುಂದೆ ನಿಂತ ಕರ್ಣ ಅವಳ ಕಣ್ಣನ್ನು ದೃಷ್ಟಿಸಿ ನೋಡಿದ. ಅವಳ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಸಮಯ ಬೇಕಿರಲಿಲ್ಲ ಕರ್ಣನಿಗೆ. ದಾಸಿಯ ಭಾಗ್ಯದ ಬಾಗಿಲು ತೆರೆಯೋ ಸಮಯ ಹತ್ರ ಬಂತು ನೋಡಿ. ವಿಧಿ ಆಟ ಹೇಗಿತ್ತು ನೋಡಿ. ಅಲ್ಲಿದ್ದವರೆಲ್ಲವರ ಮುಂದೆ ಘಂಟಾಘೋಷವಾಗಿ ಹೆಮ್ಮೆಯಿಂದ ಹೇಳ್ತಾನೆ ಕರ್ಣ, ಸೂತಪುತ್ರಿ ಪದ್ಮಾವತಿ ಇನ್ನು ಮುಂದೆ ಸೂರ್ಯಪುತ್ರ ಕರ್ಣನ ಧರ್ಮಪತ್ನಿ, ಅಂಗರಾಜ್ಯದ ಮಹಾರಾಣಿ, ಪಟ್ಟದರಸಿ ಅಂತ ಸಾರ್ತಾನೆ. ನೋಡಿದ್ರಲ್ಲ ಕರ್ಣನ ಬಾಳಿನಲ್ಲಿ ವಿಧಿಯಾಟ ಹೇಗಿತ್ತು ಅಂತ.
ದ್ರೌಪದಿಯಿಂದ ಕೂಡ ಅವಮಾನನ ಅನುಭವಿಸ್ತಾನೆ. ಇತ್ತ ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದಂತಹ ಆಸಾವರಿಯು ಕೂಡ ಮೋಸ ಮಾಡಿಬಿಡ್ತಾಳೆ, ಅವಮಾನ ಮಾಡ್ತಾಳೆ. ಇದಾಗಿತ್ತು ಮಹಾಶೂರ ಕರ್ಣನ ಪ್ರೇಮ ಪ್ರಸಂಗ. ಪದ್ಮಾವತಿ ಕರ್ಣನ ಮನದರ್ಶಿ ಆಗ್ತಾಳೆ. ಈ ಕತೆ ಇಷ್ಟ ಆಗಿದ್ರೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ಈ ಸ್ಟೋರೀಸ್ ನಿಮಗೆ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.